ಜಯ, ಏ ಜಯ.
ಇದೇನು ಸ್ವಾಮಿ, ನಿಮ್ಮ ಮುಖವೇಕೆ ಇಂದು ಬತ್ತಿ ಬಾಡಿದಂತಾಗಿದೆಯಲ್ಲ, ಯಾಕೆ, ಏನಾಯಿತು?
ಏನಿಲ್ಲ ಜಯ, ಯಾಕೋ ಸ್ವಲ್ಪ ಮನಸ್ಸಿಗೆ ಬೇಜಾರಾದಂತಾಗಿದೆ ಅಷ್ಟೇ.
ಹೇಳಿ ಸ್ವಾಮಿ, ಸಂಕೋಚ ಪಟ್ಟುಕೊಳ್ಳದೆ ಅದೇನು ಅಂತ ಹೇಳಿ. ಯಾಕೆಂದ್ರೆ ನಿಮ್ಮ ಕಷ್ಟ ಸುಖದಲ್ಲಿ ಕೂಡ ನನಗೂ ಭಾಗವಿದೆ. ನಾನು ನಿಮ್ಮ ಅರ್ಧಾಂಗಿನಿ, ನಿಮ್ಮ ಕಷ್ಟ ಏನು ಅಂತ ನನಗೂ ತಿಳಿಬೇಕು.
ಗಾಬರಿ ಆಗಬೇಡ ಜಯ. ತಂದೆ ತಾಯಿಗಳನ್ನು ಕಳೆದುಕೊಂಡ ಮೇಲೆ ನಾನಿನ್ನ ಕೈ ಹಿಡಿದ ನಾನೇ ಪುಣ್ಯವಂತ. ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳು ನನಗೆ ಬಂದವು. ಈ ನಿನ್ನ ಮಾತು ಕೇಳಿ ನನಗೆ ಪುನಶ್ಚೇತನ ಬಂದಂತಾಗಿದೆ.
ದೇವರಂತ ಪತಿ ನನ್ನ ಜೊತೆಯಲ್ಲಿರುವಾಗ ನಿಜಕ್ಕೂ ನಾನೇ ಪುಣ್ಯವಂತೆ. ಅದಲ್ಲದೆ ನಿಮ್ಮ ಕೈ ಹಿಡಿಬೇಕಾದ್ರೆ ನಾನು ಕೂಡ ಪುಣ್ಯ ಮಾಡಿದ್ದೇನೆ.
ಜಯ, ನೀನು ಈ ಮನೆಯ ಮಹಾಲಕ್ಷ್ಮಿಯಾಗಿ ಬಂದ ಮೇಲೆ ಈ ಮನೆಯ ಚಿತ್ರಣವೇ ಬದಲಾಗಿದೆ. ಜಯ, ನನಗೆ ಬರುವ ಕಷ್ಟ ನಷ್ಟಗಳಿಗೆ ಹೆಗಲು ಕೊಟ್ಟು ಈ ಮನೆಯ ಕಷ್ಟ ಸುಖಗಳನ್ನು ಎಲ್ಲವನ್ನು ಸರಿಸಮವಾಗಿ ತೇಲಿಸುತ್ತಾ ಹೊರಟಿವೆಯಲ್ಲ, ನಿನ್ನನ್ನು ಎಷ್ಟು ಹೊಗಳಿದರೂ ಕಡಿಮೆನೇ ಜಯ, ಎಷ್ಟು ಹೊಗಳಿದರೂ ಕಡಿಮೆನೇ.
ಆಹಾ, ಸಾಕು ಸಾಕು, ನಿಮ್ಮ ಹೊಗಳಿಕೆ ಮಾತು ಸಾಕು. ಬಿಸಿ ಬಿಸಿ ಪ್ರಸಾದ ರೆಡಿಯಾಗಿದೆ, ಬನ್ನಿ ಊಟ ಮಾಡೋರಂತೆ.
ನಿಲ್ಲಿ, ಆ ಬಿಸಿ ಪ್ರಸಾದಕ್ಕಿಂತ ಮುಂಚೆ ನಿನ್ನ ಈ ಸಿಹಿ ಮುತ್ತಿನ ಕಾಣಿಕೆಯೊಂದನ್ನು ಕೊಡಬೇಕಾಗಿತ್ತಲ್ಲ
ಛೀ, ಹೋಗ್ರಿ, ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ಜಯ. ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚಿಕೆ.
ಹೌದಾ?
ಇದೇ ಸಂತೋಷದ ಸಮಯದಲ್ಲಿ ಹಾಡೊಂದು ಹಾಡೊಂದು.
ನಿಮ್ ಕಾಟ ಯಾಕೋ ಜಾಸ್ತಿ ಆತ್ ನನಗೆ.
ಸಿರಿಭೂಮಿ ನೀನಾದರೆ ಸಿರಿಭೂಮಿ ನೀನಾದರೆ ಅರವಿಯು ನಾನಾಗುವೆ. ಹೃದಯ ದೇವತೆ ಪ್ರೇಮ ಕವಿತೆ, ಹೃದಯ ದೇವತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ. ಹಾಡೋಣ ಹಂಸಗೀತೆ.
ಬರ್ರಿ, ನೀವು ಈಗ ಊಟ ಮಾಡಕತ್ತೀರ?
ಸರಿ, ಊಟ ಮಾಡೋಣ.
ಹಾ, ಮಾಡ್ರಿ ಮತ್ತೆ, ಬೇಡನು ಊಟ.
ತಮ್ಮ ಇನ್ನೂ ಬಂದಿಲ್ವಾ?
ಇಲ್ಲ ರೀ, ಬಂದ್ ನೋಡ್ರಿ.
ಅಣ್ಣ, ಅತ್ತಿಗೆ.
ನಿಲ್ಲ ಮೂರ್ಖ, ಯಾರೋ ನಿನ್ನ ಅಣ್ಣ?
ಯಾಕಣ್ಣ, ಯಾಕಣ್ಣ, ಯಾರಿಗೆ ಈ ಮಾತು? ನಾನು ನಿನ್ನ ತಮ್ಮ ಕ್ರಾಂತಿವೀರ ಬಂದಿನಣ್ಣ.
ಬಾಯಿ ಮುಚ್ಚು ಅವಿವೇಕಿ. ಅಣ್ಣನ ಆಜ್ಞೆಯನ್ನು ನಡೆಸುವವನೇ ನಿಜವಾದ ತಮ್ಮ. ಅಣ್ಣನ ಆಜ್ಞೆಯನ್ನು ನಡೆಸಿದವನು ನೀನು ತಮ್ಮನೇ ಅಲ್ಲ.
ಇದೇನು ಸ್ವಾಮಿ, ಆಗ್ಲೇ ನೀವು ಮನೆಗೆ ಬಂದಾಗ ನನಗೆ ಸಂಶಯ ಬಂದಿತ್ತು. ಯಾಕೆ, ಅವನು ನಿಮ್ಮ ತಮ್ಮನಲ್ಲವೇ?
ಅಲ್ಲ ಅಲ್ಲ, ಅಣ್ಣನ ನುಡಿ ತಪ್ಪಿದವನು ಇವನು ತಮ್ಮನಲ್ಲ. ನಾನಿವನಿಗೆ ಅಣ್ಣನೂ ಅಲ್ಲ.
ಅಣ್ಣ, ಯಾಕಣ್ಣ ನಿಮ್ಮ ಮನಸ್ಸಿಗೆ ನೋವು ಹಾಕುವಂತ ಕೆಲಸ ನಾನು ಏನ್ ಮಾಡಿದ್ದೀನಿ ಅಣ್ಣ?
ಅಣ್ಣ, ನಿಮ್ಮ ಮನಸ್ಸಿಗೆ ನಿಮ್ಮ ಮುಖಕ್ಕೆ ಮಸಿ ಬೀಳುವಂತ ಕೆಲಸ ನಾನು ಏನಾಡಿದ್ರು ನನ್ನ ಕೊಂದು ಬಿಡಣ್ಣ. ಆದ್ರೆ ಆ ರೀತಿ ಮಾತಾಡ್ಬೇಡಣ್ಣ, ಆ ರೀತಿ ಮಾತಾಡ್ಬೇಡ.
ನ್ಯಾಯ, ನೀತಿ, ಧರ್ಮಗಳೇ ನನ್ನ ಉಸಿರೆಂದು ನನಗೆ ಮಾತು ಕೊಟ್ಟು ಆ ಗೌಡನ ತಂಗಿಯನ್ನು ರೇಪ್ ಮಾಡಲು ಹೊರಟಿರುವೆಲ್ಲ, ನಾಚಿಕೆ ಆಗುವುದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ.
ಅಣ್ಣ, ಯಾಕಣ್ಣ ಇಂಥ ಹೀನಾಯವಾದ ಮಾತನ್ನ ಮಾತಾಡಿ ನಿನ್ನ ತಮ್ಮನಿಗೆ ಯಾಕಣ್ಣ ನೋಯಿಸ್ತಾ ಇದೀಯ? ಅಣ್ಣ, ನಿತ್ಯ ನನ್ನ ಉಸಿರೆಂದು ಬಹಳ ಸಾಗಿಸುವ ಈ ಧರ್ಮವೀರನಿಗೆ ಬಲಾತ್ಕಾರವೆಂಬ ಪಟ್ಟವೇ? ಅಣ್ಣ, ಈ ಮಾತನ್ನ ನೀನಲ್ಲದೆ ಬೇರೆ ಯಾವನಾದ್ರು ಮಾತಾಡಿದ್ರೆ ಅವನನ್ನ ಅಲ್ಲ ಕೊಂದು ಬಿಡ್ತಿದ್ದೆ. ಆದ್ರೆ ದೇವರಂತ ನಮ್ಮಣ್ಣ ಬಾಯಿ ತಪ್ಪಿ ನುಡಿದಿದ್ದಾನೆ ಅಂತ ಸಹಿಸುವೆ ಅಣ್ಣ. ಅಣ್ಣ
ಅಣ್ಣ ಅಂತ ಯಾಕೆ ಸುಮ್ಮನೆ ಬಿಡ್ತೀಯಾ? ಬಾ, ಕತ್ತರ್ಸಾಕ್ ಬಾ ನನ್ನೇ. ಈ ನಿನ್ನ ಸಿಟ್ಟು.
ಯಾಕ್ರಿ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನನ್ನ ಮೈದುನ ಅಂಥವನಲ್ಲ, ಅವನು ಧರ್ಮ ವಂಶದಲ್ಲಿ ಹುಟ್ಟಿದ ವೀರ, ಹೆಣ್ಣಿನ ಮಾನವನ್ನು ಕಾಪಾಡೋ ಶೂರ. ನೀವು ಯಾರ್ದೋ ಮಾತನ್ನ ಕೇಳಿಕೊಂಡು ಅವನಿಗೆ ಈ ರೀತಿ ಅಪವಾದ ಕೊಡಬೇಡಿ ನೀವು.
ಯಾರ ಮಾತನ್ನ ಯಾಕೆ ಕೇಳಿ? ಸ್ವತಃ ಅವನ ಅಣ್ಣ ದೇವೇಗೌಡನೇ ನನಗೆ ಹೇಳಿದ್ದಾನೆ.
ಅತ್ತಿಗೆ, ಅತ್ತಿಗೆ, ಅಣ್ಣಗ ನೀನಾದ್ರೂ ಹೇಳವ, ಇದೆಲ್ಲ ಅದೇ ಗಜರಾಜ ದೇವೇಗೌಡ ಕಟ್ಟಿದ ಸುಳ್ಳಿನ ಕತೆ ಅಂತ ಹೇಳ್ತಾಯಿ. ನಾನಂತವನಲ್ಲ, ನಾನ್ ಮಾಡಿಲ್ಲವ, ಹೇಳವ.
ಸಾಕು ಮಾಡು ನಿನ್ನ ಮಹಾವೇದಾಂತವನ್ನು. ನನ್ನ ತಮ್ಮನೊಬ್ಬ ಮಹಾಮೇಧಾವಿ ಎಂದು ಈ ಊರಲ್ಲಿ ತಲೆ ಎತ್ತಿ ನಡೆಯುತ್ತಿದ್ದೆ. ಈ ಊರ ಜನರೆದುರಿಗೆ ನನ್ನ ತಲೆ ತಗ್ಗಿ ನಡೆಯುವಂತಾಗಿ ಮಾಡಿದೆಯಲ್ಲೋ ನೀಚ.
ಅಣ್ಣ,
ನೀನು ಈ ಊರ ಜನರ ಮುಂದೆ ಕಾಮುಕನಾಗಿ ಬದುಕುವ ಬದಲು ಎಲ್ಲಿ ಆದರೂ ಹೋಗಿ ಸಾಯುವುದೇ ಮೇಲು.
ಅಣ್ಣ,
ನಡೆ ಆಚೆ, ನನಗೆ ಮಗ ತೋರಿಸಬೇಡ.
ಅಣ್ಣ, ಅಣ್ಣ, ಈ ವಿಷಯವನ್ನ ನಿನ್ನ ಮುಂದೆ ಹೇಳಿದವ್ರು ಯಾರನ್ನ ಇದನ್ನಲ್ಲ ಅಣ್ಣ. ಯಾರು ಬಂದು ನಿನ್ನ ಮುಂದೆ ಈ ವಿಷಯ ಹೇಳಿದ್ರೆ ಹೇಳಣ್ಣ. ಗೌಡ್ರು ನಿನ್ ಮುಂದೆ ಹೇಳಿದ್ರ ಗೌಡ್ರು? ಏನಾದ್ರೂ ನಿನ್ ಮುಂದೆ ಹೇಳಿದ್ರ?
ಕ್ರಾಂತಿವೀರ, ರಾಧಿಕಾ ಅಣ್ಣ ದೇವೇಗೌಡನೇ ಹೇಳ್ತಾನೆ.
ದೇವೇಗೌಡ ಹೇಳಿದ್ದಾನ? ಹಾಗಾದ್ರೆ ಅವನಿಗೆ ಮಾನ ಮರ್ಯಾದೆ ನಾಲಾಯಕ ಅಂತ ಗೊತ್ತಾಯ್ತು, ಹೌದಾ?
ನೋಡು ಕ್ರಾಂತಿವೀರ, ನೀನ್ ಏನ್ ಹೇಳಿದ್ರು ನಾನು ನಿನ್ ಮಗ ನೋಡಕ್ಕೂ ನನಗೆ ನಾಚಿಕೆ ಆಗ್ತಾ ಇದೆ. ಒಂದು ಈ ಮನೆಯಲ್ಲಿ ನೀನಿರ್ಬೇಕು, ಇಲ್ಲ ನಾನಿರ್ಬೇಕು.
ಅಣ್ಣ,
ನೀನ್ ಈ ಮನೆಯಿಂದ ಹೋಗ್ಲಿಲ್ಲ ಅಂದ್ರೆ ನಾನೇ ಇಲ್ಲಿ ನೇಣು ಹಾಕೊಂಡು ಸಾಯ್ಬೇಕಾಗತ್ತೆ. ಎಚ್ಚರ!
ಏನಲ್ಲ ನೀನು ಅಣ್ಣ, ಪರರ ಮಾತನ್ನ ಕೇಳಿಕೊಂಡು ನಾವು ಸಾಯುವುದು ಇದು ಗಂಡಸಿನ ಲಕ್ಷಣವಲ್ಲಣ್ಣ, ಇದು ಹೇಡಿಗಳ ಲಕ್ಷಣ. ಅಣ್ಣ, ಆ ಗಜ ಸ್ವಲ್ಪ ಶಾಂತಿಯಿಂದ ಕೇಳಣ್ಣ ನನ್ನ ಮಾತನ್ನ. ಆ ಗೌಡ ಗಜರಾಜ ಇದೆಲ್ಲ ನಿನ್ನ ಮುಂದೆ ಸುಳ್ಳಿನ ಕಥೆಯನ್ನ ಕಟ್ಟಿದ್ದಾರೆ ಅಣ್ಣ. ಒಂದು ದಿನ ಗಜರಾಜ ಗೌಡನ ತಂಗಿಯನ್ನು ಬಲಾತ್ಕರಿಸುವಾಗ ಮಧ್ಯ ಪ್ರವೇಶಿಸಿ ನಾನು ಅವಳನ್ನು ರಕ್ಷಿಸಿದೆ. ಆ ಸೇಡಿಗಾಗಿ ಅವರಿಬ್ಬರು ಎಳೆದ ಬಣಿಯಲ್ಲ ಅದನ್ನ ನಿನ್ನ ಕಿವಿಗೆ ಒತ್ತಿದ್ದಾರೆ ಅಣ್ಣ. ಅಣ್ಣ, ಯಾವಾಗ ಅವರು ಸುಳ್ಳು ಹೇಳಿದ್ದಾರೆ ಅಂದ್ರೆ ಅದು ಸತ್ಯ ಆಗುವವರೆಗೂ, ಅದನ್ನು ಸತ್ಯ ಮಾಡಿ ತೋರಿಸುವವರೆಗೂ ನಾನು ಈ ಮನೆಗೆ ಬರೋದಿಲ್ಲ ಅಣ್ಣ. ಹೋಗ್ತೀನಿ. ಸತ್ಯ ತಿಳಿದಾದ್ರ ಮೇಲಾದ್ರೂ ನನ್ನನ್ನು ಕ್ಷಮಿಸ್ತೀಯಲ್ಲಣ್ಣ? ಕ್ಷಮಿಸ್ತೀಯಲ್ಲ? ಅರ್ಥ ಸಾಕಣ್ಣ, ಬೇಡಣ್ಣ. ಅತ್ತಿಗೆ, ಯಾಕೋ ಅಣ್ಣನ ಮನಸ್ಸಿಗೆ ಬಹಳ ಬೇಜಾರಾದಂಗೆ ಕಾಣ್ತೈತಿ. ಬೇಡ, ಸತ್ಯವನ್ನ ತಿಳ್ಕೊಂಡು ಬಂದೆ ಅಣ್ಣನಿಗೆ ಸಾಬೀತು ಮಾಡಿದ್ನಲ್ಲ ಅಣ್ಣ, ನನ್ನ ಕ್ಷಮಿಸಿದ್ರೆ ಸಾಕಣ್ಣ, ಬೇಡ.
ಅಮ್ಮನಿಗಾಗಿ ಕರ್ಣ ಸೋತ, ಅಪ್ಪನಿಗಾಗಿ ರಾಮ ಸೋತ, ಹಾಲಿಗೆ ನಾನು ಸೋತೆ. ಕಂದ ಅಂದ ಲಾಲಿಗೆ ನಾನು ಸೋತೆ. ಅಮ್ಮನಿಗಾಗಿ ಕರ್ಣ ಸೋತ, ಅಪ್ಪನಿಗಾಗಿ ರಾಮ ಸೋತ.
ಬಿಡಿಸಲಾರದ ಒಗಟುಗಳು, ಧಾರೆ ಎರೆಯುವ ಪಾತ್ರಗಳು. ಬಿಡಿಸಲಾಗದ ಒಗಟುಗಳು, ಧಾರೆ ಎರೆಯುವ ಪಾತ್ರಗಳು. ದೇವರೇ ಬಂದು ಸೈನ್ಯದಿ ನಿಂದು ದಹಿ ಎನ್ನುವಾಗ
ಏಯ್,
ಸೋಲುವುದೇ ಸಹಜ.
ಅವನಿಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ವಾ? ಅವನಿಗೆ ಬುದ್ಧಿ ಇಲ್ವಾ ಅಂದ್ರೆ ನಿನಗೂ ಬುದ್ಧಿ ಇಲ್ವಾ? ನಡಿ ಒಳಗಡೆ.